ಕೆ ಎಚ್ ಪಾಟೀಲ್ ಸ್ಲೋಗನ್ ಐತಿ. ಏನಂತ ಐತದು? ನೀವು ರೈತರಿಗೆ ಏನು ಕೊಡಾಕ್ ಹೋಗ್ಬೇಡ್ರಿ, ಈ ದೇಶಕ್ಕೆ ರೈತ ಸಾಲ ಕೊಡುವಷ್ಟು ಶ್ರೀಮಂತದನ, ಅವ ಬೆಳೆದಂತ ಬೆಳೆಗೆ ನೀವು ಯೋಗ್ಯವಾದ ಬೆಲೆ ಕೊಟ್ಬಿಟ್ರೆ ಸಾಕು ಅಂತ ಅವಾಗ ಸ್ಲೋಗನ್ ಹಾಕ್ಯಾರ ಅವ್ರು. ಅದಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರು ನಿರ್ಧಾರ ಮಾಡ್ಯಾರ, ಗ್ಯಾರಂಟಿ ಮುಖಾಂತರ ಇವತ್ತು ತಮಗೆಲ್ಲ ಹೇಳಾಕತ್ತಾರ, ನಾವು ರೈತರ ಬೆಳೆದಂತ ಬೆಳೆಗೆ ಶಾಶ್ವತವಾಗಿ ಆ, ಬೆಂಬಲ ಬೆಲೆಯನ್ನ ಕೊಡುವಂತ ಒಂದು ಶಾಸನವನ್ನ, ಕಾನೂನನ್ನ ಲೋಕಸಭೆಯಲ್ಲಿ ಮಾಡೇ ತೀರ್ತೇವೆ ಅಂತ ಹೇಳಿ. ಅದಕ್ಕಾಗಿ ನಾವೆಲ್ಲ ರೈತರ ಪರವಾಗಿ, ಜನರ ಪರವಾಗಿ ಇರುವಂತ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಅದರ ಅಭ್ಯರ್ಥಿಯಾಗಿ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಇವತ್ತು.